ನಮಸ್ತೆ ಎಲ್ರಿಗೂ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ. ನಾನು ನಿಮ್ಮ ವೀಣಾ ಸುರೇಶ್. ಎಲ್ಲರಿಗೂ ನನ್ನ ಕಾರ್ಯಕ್ರಮವಾದ ಕಥಾಸರಣಿ ರಾಗಸುತೆ ಜೊತೆ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ನೋಡ್ತಾ ಇರೋರು, ಕೇಳ್ತಾ ಇರೋರು ಎಲ್ಲರೂ ಪ್ಲೀಸ್ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕತೆ ಹಾಕಿ ಬೇಗ ಬೇಗ ಅಂತ ಹೇಳ್ತಾ ಇದ್ರಿ. ಸಾರಿ, ನನಗೆ ಹಾಕೋಕ್ಕಾಗಲಿಲ್ಲ, ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಇತ್ತು, ಅದಕ್ಕೆ ಸಾರಿ ಕೇಳ್ತಾ ಇದ್ದೀನಿ. ಹಂಗೂ ನನಗೆ ನಾನು ಅದೇ ಫ್ರೀ ಆದಾಗ ಹಾಕ್ತೀನಿ ಅಂತ ಹೇಳಿದ್ನಲ್ವ ನಿಮ್ಮ ಹತ್ರ, ಅದಕ್ಕೆ ಹಾಕ್ತಾಯಿದ್ದೀನಿ. ನನಗೇನು ಇದರಿಂದ ಲಾಭ ಇಲ್ಲ ಅಂದ್ರೂ ಹಾಕ್ತಾಯಿದ್ದೀನಿ, ನಿಮಗೋಸ್ಕರ ಹಾಕ್ತಾಯಿದ್ದೀನಿ. ಪ್ಲೀಸ್ ನೋಡ್ತಾ ಇರೋರು ಎಲ್ಲರೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲೈಕ್ಸು ಕಮೆಂಟ್ಸು ಕೊಡೋದನ್ನು ಮಾತ್ರ ಮರಿಬೇಡಿ ಪ್ಲೀಸ್. ಅವನನ್ನೇ ಕಣ್ಣರಳಿಸಿ ನೋಡುತ್ತಿದ್ದವಳಿಗೆ ಅವಳ ತೀಕ್ಷ್ಣ ನೋಟ ತನ್ನ ಮೇಲೆಯೇ ಇರುವುದನ್ನು ಕಂಡು ಕೈಕಾಲು ನಡುಗಿತ್ತು. ಥಟ್ಟನೆ ತನ್ನ ದೃಷ್ಟಿ ಬದಲಿಸಿದ್ದಳು ಹುಡುಗಿ. ಈ ದೊರೆಗೆ ಏನಾಗದೆ ಅಂತೀನಿ, ಯಾಕೆ ಹೆಂಗಾಡ್ತಾವ್ರೆ, ಏನದೇ ಇವ್ರ ತಲೆಯಲ್ಲಿ ಅಂತಾನೇ ಅರ್ಥ ಆಯ್ತಾ ಇಲ್ವಲ್ಲ దేవుಡಾ. ನನ್ನ ಕಂಡ್ರೆ ಏನೇನೋ ಅಂದು ಆಡಿ ನನ್ನ ನೋಯಿಸಿ ಅಳಿಸ್ತಾರೆ, ಆಮೇಲೆ ಅವರೇ ಸಮಾಧಾನ. ಅವನು ತನ್ನ ಮುಂಗುರುಳನ್ನು ತನ್ನ ಕಿವಿಯ ಹಿಂದೆ ಸರಿಸಿ ತನ್ನೆದೆಗೆ ತನ್ನನ್ನು ಒತ್ತಿಕೊಂಡಿದ್ದು ನೆನಪಾಗಿ ಕುಳಿತಲ್ಲಿಯೇ ಮಿಸುಕಾಡಿದ್ದಳು ಕುಂಕುಮ. ಥತ್, ಏನು ನೆನೆಸ್ಕೋಬಾರ್ದು ಅನ್ಕತೀನೋ ಅದೇ ಪದೇ ಪದೇ ನೆನಪಾಯ್ತದೆ. ಸಾಮ್ರಾಟ್ರು ಯಾವಾಗ ಹೆಂಗಿರ್ತಾರೋ ಯಾರಿಗರ್ಥ ಆದದು. ತಕ್ ತ ಕ್ಷಣ ಚಿತ್ತ ಕ್ಷಣ ಪಿತ್ತ ಅಂತಾರಲ್ಲ, ಹಾಗೆಯ ಇದು. ಈಗ ನಂತಾವು ಜಗಳ ಆಡಿದ್ರೆ ಇನ್ನೊಂದು ಗಳಿಗೆಗೆ ಇನ್ನೇನೋ ಮಾಡ್ತದೆ ಇದು. ಛೇ, ಈಗ ನೋಡು ನನಗೆ ಆರ್ಡರ್ ಮಾಡದೆ ನಾನು ಅವರ ಕಣ್ಣಳತೆಯಿಂದ ದೂರ ಹೋಗ್ಬಾರ್ದಂತೆ, ಅವರು ಬರೋಗಂಟನೂವೆ. ಯಾಕೆ ನಾನೇನಾರ ಕಳ್ದೊಯ್ತೀನ ಏನೋಪ್ಪ ಇದರ ಕಥೆ. ತಲೆ ಕೆಟ್ಟು ಗೊಬ್ಬರ ಆಯ್ತಾದೆ ನಂದು, ಹೀಗೆ ಆದರೆ ಹುಚ್ಚಾಸ್ಪತ್ರೆಗೆ ಸೇರೋದು ಪಕ್ಕಾ ನಾನು ಎಂದುಕೊಂಡು ಹಣೆ ಚಚ್ಚಿಕೊಂಡಿದ್ದಳು. ಮತ್ತೆ ಅವನತ್ತ ನೋಡುವ ಸಾಹಸ ಮಾಡದೆ. ಅವಳು ತಲೆ ತಗ್ಗಿಸಿ ಹಣೆ ಬಡಿದುಕೊಂಡ ದೃಶ್ಯ ಅವನ ಎಕ್ಸರೇ ಕಣ್ಣಿಗೆ ಕಂಡುಬಿಟ್ಟಿತ್ತು. ಈ ಹುಡುಗಿ ಇನ್ನೂ ಎಳಸೆ, ಮಕ್ಕಳಾಟ ಇನ್ನೂ ಬಿಟ್ಟಿಲ್ಲ. ತನ್ನಷ್ಟಕ್ಕೆ ತಾನೇ ಮಾತಾಡಿಕೊಳ್ಳೋದು, ಕೈ ಬಾಯಿ ಆಡಿಸುತ್ತಾ ಮಣಮಣ ಅನ್ನೋದು, ಹಣೆ ಚಚ್ಚಿಕೊಳ್ಳೋದು, ಒಂದೆರಡು ಕತೆ ಇದೆಯಾ ಇವಳದ್ದು? ನೋಡ್ತಾ ಇದ್ರೆ ಅವಳಿಗೆ ಹುಚ್ಚ ಇಲ್ಲ ನನಗೆ ಹುಚ್ಚ ಅನ್ನೋ ಅನುಮಾನ ನನ್ನಂಥ ನನಗೇ ಬರುತ್ತೆ ಅಂದರೆ ಅದ್ಯಾವ ಲೆವೆಲ್ಗೆ ತಿಕ್ಕಲು ಇರಬೇಡ ಹುಡುಗಿಗೆ. ಥತ್, ಹೋಗಿ ಬಂದು ನನ್ನ ಯೋಚನೆ ಈ ಮೆಂಟಲ್ ಹುಡುಗಿಯ ಸುತ್ತಲೇ ಗಿರಿಕಿ ಹೊಡಿತಾ ಇದೆಯಲ್ಲ, ನಾನ್ಸೆನ್ಸ್ ಎಂದುಕೊಂಡು ಬಲವಂತವಾಗಿ ತನ್ನ ದೃಷ್ಟಿಯನ್ನು ಅವಳಿಂದ ಕಿತ್ತು ಬೇರೆಡೆಗೆ ಹರಿಸಿದ್ದ ಆಯುಷ್ ಆಚಾರ್ಯ. ಒಬ್ಬ ಮಾತ್ರ ತನ್ನ ಐಷಾರಾಮಿ ಎ ಸಿ ರೂಮಿನಲ್ಲಿ ಕುಳಿತು ಕೋಪದಲ್ಲಿ ಬುಸುಗುಟ್ಟುತ್ತಿದ್ದ. ಅವನೇ ಪ್ರಥಮ್. ಸ್ಟೇಜ್ ಮೇಲಿನ ದೃಶ್ಯವನ್ನು ತನ್ನ ರೂಮಿನಲ್ಲೇ ಕುಳಿತು ಸಿ ಸಿ ಟಿ ವಿಯಲ್ಲಿ ವೀಕ್ಷಿಸುತ್ತಿದ್ದ ಅವನು. ಅವನಿಗೆ ಹೊರಹೋಗುವುದಕ್ಕೂ ಮುಜುಗರವಾಗುವಂತೆ ಮುಖವನ್ನು ಗುದ್ದಿಬಿಟ್ಟಿದ್ದ ಆಯುಷ್ ಆಚಾರ್ಯ.
ನನ್ನ ಈ ಸ್ಥಿತಿಗೆ ತಂದು ತಾನು ಮೆರೀತಿದ್ದಾನೆ ಇವನು. ಒಂದೂವರೆ ಎರಡು ವರ್ಷದಿಂದ ಇವನ ಮುಖದರ್ಶನ ಪೇಪರ್, ಟಿವಿಯಲ್ಲಿ ಮಾತ್ರ ಆಗ್ತಾ ಇತ್ತು. ಎಲ್ಲೂ ಹೊರಗಡೆ ಕಾಣಿಸ್ತಾ ಇರಲಿಲ್ಲ ಸಾಮಾನ್ಯವಾಗಿ. ತನ್ನ ಸುತ್ತಲೂ ಕೋಟೆ ಕಟ್ಟಿಕೊಂಡು ಅದರ ಒಳಗೇ ಇರ್ತಾ ಇದ್ದ. ಮುಖವನ್ನು ಸೊಟ್ಟ ಮಾಡಿ ನಕ್ಕ ಅವನು. ಇರದೆ ಇನ್ನೇನು ಮಾಡ್ತಾನೆ? ಜೀವನದಲ್ಲಿ ಅವನು ತಿಂದ ಪೆಟ್ಟು ಸಾಮಾನ್ಯವಾದುದೇ? ಎಲ್ಲ ಕಡೆಗಳಿಂದಲೂ ಪೆಟ್ಟು ತಿಂದವನಿಗೆ ತನ್ನವರು ಯಾರು, ಶತ್ರುಗಳ್ಯಾರು ಎಂದು ತಿಳಿಯೋದು ಕೂಡ ಕಷ್ಟವಾಗಿರುತ್ತೆ. ಆದರೂ ಇವನ ಇಚ್ಛಾಶಕ್ತಿ, ಉತ್ಸಾಹ, ಬದುಕುವ ಛಲಕ್ಕೆ ಮೆಚ್ಚಲೇಬೇಕು ಬಿಡು. ನಾನೆಲ್ಲೋ ಇವನು ತನ್ನ ಕಂಪನಿಯನ್ನು ಮುಚ್ಚಿ ಎಲ್ಲೋ ಮರೆಯಾಗಿ ಹೋಗ್ತಾನೆ ಕಣ್ಮರೆಯಾಗಿ ಎಂದುಕೊಂಡ್ರೆ ಮತ್ತೆ ಫೀನಿಕ್ಸ್ನಂತೆ ಮೇಲೆ ಬಂದಿದ್ದಾನೆ. ಈ ಎರಡು ವರ್ಷದ ಅವಧಿಯಲ್ಲಿ ನನ್ನ ಕಂಪನಿ ಪ್ರಥಾಗೆ ಯಾರೂ ಇಂತಹ ಕಾಂಪಿಟೇಟರ್ಸ್ ಇರಲಿಲ್ಲ. ಆದರೆ ಈಗ? ಕೋಪದಿಂದ ಮತ್ತೆ ನೋಡಿದ್ದ ಸಿಸಿಟಿವಿಯತ್ತ ಅವನು. ಆರಡಿಯ ಆಳು, ಆಳಿಗೆ ತಕ್ಕ ದೇಹದಾರ್ಢ್ಯ, ಆಕರ್ಷಕ ಮುಖಭಾವ, ತೇಜಸ್ಸು, ಎಂಥವರನ್ನೂ ಕೂಡ ಒಂದು ಕ್ಷಣ ತಿರುಗಿ ನೋಡುವಂತೆ ಮಾಡಬಲ್ಲ ಆಸಾಮಿ. ಯಾರು ಹೇಳ್ತಾರೆ ಇವನಿಗೆ ಒಂದು ಕೈ ಸರಿಯಾಗಿ ಕೆಲಸ ಮಾಡುತ್ತಿಲ್ಲ ಅಂತ? ಎಲ್ಲವನ್ನ ಹೇಗೆ ಮ್ಯಾನೇಜ್ ಮಾಡ್ತಾ ಇದ್ದಾನೆ ಇವನು? ಮೆಚ್ಚಬೇಕಾದ್ದೇ ಇವನನ್ನ ಎಂದುಕೊಂಡವನಿಗೆ ನೆನಪಾಗಿತ್ತು. ಹೌದು, ನಾನು ಇವನ ಕೈಗೆ ತಾನೇ ಚುಚ್ಚಿ ಬಂದಿದ್ದು. ಗಾಯ ಆಗಿರಲೇಬೇಕಲ್ಲ ಇವನಿಗೂ? ಆಗಿಯೇ ಆಗಿರುತ್ತೆ. ಬಲವಾಗಿಯೇ ಚುಚ್ಚಿದ್ದೀನಿ ನಾನು. I know that. ಮತ್ತೆ ಹೇಗೆ ಇವನು ಸ್ಟೇಜ್ ಮೇಲೆ ಬಂದ? ಇಷ್ಟು ಬೇಗ ಯಾವ ಡಾಕ್ಟರ್ ಬಂದು ಇವನನ್ನು ಈ ಮಟ್ಟಿಗೆ ರೆಡಿ ಮಾಡಿರೋದಕ್ಕೆ ಸಾಧ್ಯ? ಇನ್ನೇನು ಸ್ವಲ್ಪ ಹೊತ್ತಿನಲ್ಲಿ ನಾನು ಕೂಡ ಸ್ಟೇಜ್ ಮೇಲೆ ಹೋಗಬೇಕಿತ್ತು. ಆದರೆ ಹೇಗೆ ಈ ಸ್ಥಿತಿಯಲ್ಲಿ ಹೋಗಲಿ? ಊದಿಕೊಂಡಿದ್ದ ತುಟಿಗಳನ್ನು ಕೈಗಳಿಂದ ಸವರಿಕೊಂಡಿದ್ದ ಪ್ರಥಮ್. ಅಸಾಧ್ಯ ನೋವು. ಇದಕ್ಕೆಲ್ಲ ಮೂಲ ಕಾರಣವಾಗಿದ್ದ ಹುಡುಗಿಯ ನೆನಪಾಗಿತ್ತು ಅವನಿಗೆ. ಅಂತಹ ನೋವಿನಲ್ಲೂ ಎದೆ ಸವರಿಕೊಂಡಿದ್ದ ಅವನು. ಯಾರು ಆ ಚೆಂದುಳ್ಳಿ ಚೆಲುವೆ? ಆ ಕಂಪನಿಯಲ್ಲಿ ಯಾವ ಕೆಲಸ ಮಾಡ್ತಾ ಇರ್ಬೋದು? ಅಷ್ಟು ಚಿಕ್ಕ ಹುಡುಗಿಗೆ ಅಲ್ಲಿ ಕೆಲಸ ಹೇಗೆ ಸಿಕ್ಕಿರಬಹುದು? ನೋಡಿದರೆ ಯಾವುದೋ ಕೆಳಮಧ್ಯಮ ವರ್ಗದ ಮನೆಯ ಹುಡುಗಿಯಂತಿದ್ದಾಳೆ. ಅಂತಹವಳು ಅಲ್ಲಿ ಅದೇನು ಕೆಲಸ ಮಾಡ್ತಿರಬಹುದು? ಅಬ್ಬಾ, ಎಂತಹ ಬೆಳದಿಂಗಳಿನಂಥ ಸೌಂದರ್ಯ ಹುಡುಗಿಯದು. ಅದ್ಯಾವುದೋ ಡ್ರೆಸ್ ಹಾಕಿದ್ರೂ ಕೂಡ ಕಣ್ಣು ಕೋರೈಸುವಂತಿತ್ತು ಅವಳ ಸೌಂದರ್ಯ. ಇನ್ನು ಮೇಕಪ್, ಡ್ರೆಸ್ಅಪ್ ಆದರೆ ಎಲ್ಲ ಮಾಡೆಲ್ಗಳನ್ನು ಕೂಡ ಇವಳ ಮುಂದೆ ನಿವಾಳಿಸಿ ಎಸಿಬೇಕು ಹಾಗಿದ್ದಾಳೆ. ಇಂದು ಇವನು ತಡೆಯದೇ ಇದ್ದಿದ್ದರೆ. ತುಟಿ ಸವರಿದ್ದ ಪ್ರಥಮ್ ಕಣ್ಣು ಮುಚ್ಚಿ. ಸರ್ರನೆ ಎದ್ದವನು ಸ್ಟೇಜ್ ಮುಂದಿರುವ ವೀಕ್ಷಕರ ಗ್ಯಾಲರಿಯ ಕಡೆ ಸರಸರನೆ ನಡೆದಿದ್ದ. ಗೊತ್ತಿದೆ ಅವನಿಗೆ ಆ ಹುಡುಗಿ ಅಲ್ಲಿಯೇ ಇರುತ್ತಾಳೆ ಎಂದು. ಅವಳನ್ನು ನೋಡಬೇಕೆಂದೇ ಅತ್ತ ನಡೆದಿದ್ದ ಅವನು. ಮುಖಕ್ಕೆ ಮಾಸ್ಕ್ ಹಾಕಿ. ಹಾಗೆಯೇ ಹೋದರೆ ನೂರು ಪ್ರಶ್ನೆ ಎದುರಿಸಬೇಕಲ್ಲ. ಕಂಡುಬಿಟ್ಟಿದ್ದಳು ಅವನು ನೋಡಬಯಸಿದವಳು. ಅಲ್ಲಿ ನೇರವಾಗಿ ಹೋಗದೆ ಮಂದ ಬೆಳಕಿನಲ್ಲಿಯೇ ನಿಂತು ಅವಳತ್ತ ದೃಷ್ಟಿ ಹಾಯಿಸಿದ್ದ. ಆ ಗ್ಯಾಲರಿಯಲ್ಲೂ ಬೆಳಕು ಯಥೇಚ್ಛವಾಗಿಯೇನೂ ಇರಲಿಲ್ಲ.
ಆದರೆ ಕುಳಿತಿರುವವರ ಮುಖ ಕಾಣಿಸುವಷ್ಟಿತ್ತು ಬೆಳಕು. ಅವಳ ಅರಳಿದ ಕಂಗಳ ನೋಟ ಸ್ಟೇಜ್ ಮೇಲೆ ಇರುವವನ ಮೇಲೆಯೇ ಇತ್ತು. ಆ ನೋಟದಲ್ಲಿ ಅದೇನೋ ಭಾವವಿತ್ತು. ಅದನ್ನೆಲ್ಲ ಅರ್ಥೈಸಿಕೊಳ್ಳುವ ತಾಳ್ಮೆ ಅವನಿಗಿರಲಿಲ್ಲ. ಅಂತಹ ಒಳ್ಳೆಯ ಮನಸ್ಥಿತಿಯವನು ಅವನು ಅಲ್ಲವೇ ಅಲ್ಲ. ಆದರೆ ಅವಳು ಆಯುಷ್ನನ್ನ ನೋಡುತ್ತಿರುವುದು ಇಷ್ಟವಾಗಲಿಲ್ಲ ಅವನಿಗೆ. ಮುಷ್ಟಿ ಬಿಗಿಹಿಡಿದು ಸ್ಟೇಜ್ನತ್ತ ನೋಡಿದ. ಆಯುಷ್ ಕೂಡ ಅವಳತ್ತಲೇ ದೀರ್ಘ ನೋಟ ಬೀರಿ ಕಂಡೂ ಕಾಣದಂತೆ ತುಟಿ ಬಿರಿದಿದ್ದ. ಕೆಂಡದಲ್ಲಿ ನಿಂತಂತಾಗಿತ್ತು ನೋಡುತ್ತಿದ್ದವನಿಗೆ. ಅವನ ಧ್ಯೇಯವೇ ಆಯುಷ್ ಆಚಾರ್ಯ ಖುಷಿಯಾಗಿ ಇರಬಾರದು, ಅವನು ತನಗಿಂತ ಮೇಲೆ ಬರಬಾರದು, ಜೀವನದಲ್ಲಿ ಕೂಡ ವೃತ್ತಿ ಜೀವನದಲ್ಲಿ ಕೂಡ. ಆದರೆ ಈಗ ಅವನ ಮುಖದಲ್ಲಿನ ಒಂದು ನಗು ಇವನನ್ನ ವಿಲವಿಲ ಒದ್ದಾಡುವಂತೆ ಮಾಡಿತ್ತು. ನೋ, ನೆವರ್, ನೀನ್ಯಾವತ್ತೂ ಸಂತೋಷದಿಂದ ಇರಕೂಡದು, ಇರಲ್ಲ, ಇರೋಕೆ ನಾನು ಬಿಡಲ್ಲ ಎಂದುಕೊಂಡು ಹಲ್ಲು ಕಡಿದಿದ್ದ ಪ್ರಥಮ್. ಅದೇನು ದ್ವೇಷವೋ ಅವನಿಗೆ ಆಯುಷ್ ಮೇಲೆ. ಯಾಕೋ ಅವನಿಗೆ ಮೊದಲಿನಿಂದಲೂ ಆಯುಷ್ ಆಚಾರ್ಯ ಎಂದರೆ ಆಗುತ್ತಿರಲಿಲ್ಲ. ಎಲ್ಲದರಲ್ಲೂ ಅವನು ನನಗೆ ಕಾಂಪಿಟೇಟರ್ ಎಂದು ಅವನಿಗೆ ಅವನೇ ಡಿಸೈಡ್ ಮಾಡಿಬಿಟ್ಟಿದ್ದ. ರೂಪ, ವಿದ್ಯೆ, ಹಣ, ಬಿಸ್ನೆಸ್, ಗುಣ ಎಲ್ಲದರಲ್ಲೂ ಆಯುಷ್ ಇವನಿಗಿಂತ ಮೇಲೆಯೇ ಇದ್ದ. ಅದೇ ಇವನಿಗೆ ಸಹಿಸಲು ಸಾಧ್ಯವಾಗುವುದಿಲ್ಲ ಮೊದಲಿನಿಂದಲೂ. ಆಯುಷ್ ನನಗಿಂತ ಯಾವುದರಲ್ಲಿಯೂ ಮೇಲಿರಬಾರದು ಎಂಬುದೇ ಅವನ ಜೀವನದ ಧ್ಯೇಯವಾಗಿ ಹೋಯಿತು. ಅದಕ್ಕಾಗಿ ಯಾವ ಮಟ್ಟಕ್ಕೆ ಬೇಕಾದರೂ ಇಳಿಯಬಲ್ಲ ಅವನು, ಎಂತಹ ಕೀಳು ಮಟ್ಟಕ್ಕೆ ಬೇಕಾದರೂ. ಆ ಮಟ್ಟಿಗೆ ಅವನನ್ನು ದ್ವೇಷಿಸುತ್ತಿದ್ದ ಪ್ರಥಮ್. ಅದಕ್ಕೆ ತಕ್ಕ ಹಾಗೆ ಇವನ ಪ್ರತಿ ಕೆಟ್ಟ ಕೆಲಸಕ್ಕೂ ಅಡ್ಡ ಬರುತ್ತಿದ್ದ, ತಡೆಯುತ್ತಿದ್ದ ಆಯುಷ್. ಇವನ ಪ್ರತಿ ಸವಾಲಿಗೂ ಅವನು ತಕ್ಕ ಉತ್ತರವನ್ನೇ ನೀಡುತ್ತಿದ್ದ. ಯಾವುದಕ್ಕೂ ಜಗ್ಗುವ ಜಾಯಮಾನದವನೇ ಅಲ್ಲ ಆಯುಷ್ ಆಚಾರ್ಯ. ಅವನ ನಕ್ಷತ್ರ ಫ್ಯಾಷನ್ ಅಂತೂ ಪ್ರಥಮ್ನ ಪ್ರಥಾ ಫ್ಯಾಷನ್ಗಿಂತಲೂ ಯಾವಾಗಲೂ ಮುಂದೆಯೇ ಇರುತ್ತಿತ್ತು. ಬಿಸ್ನೆಸ್ ಅಂತ ಬಂದರೆ ಆಯುಷ್ ಆಚಾರ್ಯನನ್ನು ನೇರವಾಗಿ ಎದುರಿಸಲು ಯಾರಿಂದಲೂ ಸಾಧ್ಯವೇ ಇರಲಿಲ್ಲ. ಅದಕ್ಕೆ ಅದಕ್ಕೆ ಪ್ರಥಮ್ ಅಡ್ಡದಾರಿಯನ್ನೇ ತನ್ನದಾಗಿಸಿಕೊಳ್ಳುತ್ತಿದ್ದ. ಈಗಂತೂ ಆಯುಷ್ನ ಮೇಲೆ ಸಹಿಸಲು ಅಸಾಧ್ಯವಾದ ಕೋಪ ಬರುತ್ತಿತ್ತು. ಅವನ ಮೇಲಿನ ದ್ವೇಷ ಇನ್ನೂ ಹೆಚ್ಚಾಗಿತ್ತು. ನನ್ನ ಎಲ್ಲ ಕೆಲಸಕ್ಕೂ ನೀನು ಅಡ್ಡಗಾಲು ಹಾಕ್ತಾ ಇದೀಯ ಆಚಾರ್ಯ. ನೀನು ಹೀಗೆ ಮಾಡ್ತಾ ಇದ್ರೆ ನಿನಗೆ ಒಂದು ಗತಿ ಕಾಣಿಸಬೇಕಾಗುತ್ತೆ ನಾನು. ಕೈಗೆ ಬಂದ ತುತ್ತು ಬಾಯಿಗೆ ಬರದ ಹಾಗೆ ಮಾಡಿದೆ ನೀನು. ಅದೆಲ್ಲಿಂದ ಸರಿಯಾಗಿ ಸರಿಯಾದ ಟೈಮ್ಗೆ ಎಂಟ್ರಿ ಕೊಡ್ತೀಯಾ ನೀನು? ಸ್ವಲ್ಪ ಹೊತ್ತು ಬಿಟ್ಟು ಬಂದಿದ್ರೆ ನಿನ್ನ ಅಪ್ಪನ ಮನೆಯ ಗಂಟೇನು ಹೋಗ್ತಿತ್ತು? ಹುಡುಗಿ ನನ್ನ ತೋಳಿನಲ್ಲಿ ಇರೋಳು. ಆಮೇಲೆ ಆಮೇಲೆ ನನ್ನ ಕಂಪನಿಯನ್ನು ಬಿಟ್ಟು ಹೋಗ್ತೀನಿ ಅಂದರೂ ಹೋಗೋಕ್ಕಾಗ್ತಾ ಇರಲಿಲ್ಲ ಅವಳು. ಅನಿವಾರ್ಯವಾಗಿ ಇಲ್ಲಿಯೇ ಬಿದ್ದಿರೋಳು. ಅಬ್ಬಾ, ಎಂತಹ ಮೈಮಾಟ, ಎಂತಹ ಮುಗ್ಧ ಸ್ನಿಗ್ಧ ಸೌಂದರ್ಯ ಹುಡುಗಿಯದು. ಇನ್ನೂ ಎಳೆಯ ಹುಡುಗಿಯದು. ಏನಾದರೂ ಸಿಕ್ಕಿದ್ರೆ? ನಾಲಿಗೆಯಿಂದ ತುಟಿ ಸವರಿಕೊಂಡಿದ್ದ.
ಛೇ, ಎಲ್ಲ ನಿನ್ನಿಂದಲೇ ಎಕ್ಕುಟ್ಟು ಹೋಗ್ತಿರೋದು ಕೋಪದಿಂದ ಕೆಂಡ ಕಾರುತ್ತಿದ್ದ ಪ್ರಥಮ್ ಆಯುಷ್ ಆಚಾರ್ಯನ ಮೇಲೆ. ಮೂಲೆಯಲ್ಲಿ ನಿಂತಿದ್ದವನು ಸರ್ರನೆ ನಡೆದುಬಿಟ್ಟಿದ್ದ ಅವನ ರೂಮಿನ ಕಡೆಗೆ ಕೋಪದಿಂದ ಕಾಲು ಅಪ್ಪಳಿಸಿ. ಅವಳ ಮೇಲಿಂದ ಬಲವಂತವಾಗಿ ದೃಷ್ಟಿ ಕಿತ್ತರೂ ಅದೇನೋ ಕಳೆದುಕೊಂಡ ಭಾವ ಅವನಿಗೆ ಮನಸ್ಸು ಅತ್ತಲೇ ನೋಡುವಂತೆ ಪ್ರೇರೇಪಿಸುತ್ತಿತ್ತು. ಆದರೂ ಅವನು ತನ್ನನ್ನು ತಾನು ಕಂಟ್ರೋಲ್ ಮಾಡಿಕೊಳ್ಳುತ್ತಿದ್ದ. ಸ್ಟೇಜ್ನ ಕೊನೆಗೆ ಸ್ಟೇಜ್ನ ಕೊನೆಗೆ ಬಂದಿದ್ದರು ಆಯುಷ್, ಮೋಹ ಇಬ್ಬರೂ ಕೂಡ. ಮೋಹ ಶೋ ಸ್ಟಾಪರ್ ಆಗಿರೋದ್ರಿಂದ ಆಯುಷ್ನ ಕೈ ತೋಳಿಗೆ ತನ್ನ ಕೈ ಸೇರಿಸಿ ಮೋಹಕವಾಗಿ ನಿಂತು ಫೋಟೋಸ್ಗೆ ಪೋಸ್ ನೀಡುತ್ತಿದ್ದಳು. ಆಯುಷ್ ಕೂಡ ಠೀವಿಯಿಂದ ಗಂಭೀರವಾಗಿ ಸ್ಟೈಲ್ ಆಗಿ ನಿಂತು ಪೋಸ್ ಕೊಡುತ್ತಿದ್ದ. ಅವಳು ತೋಳು ಬಳಸಿದಲ್ಲಿ ವಿಪರೀತವಾಗಿ ನೋಯುತ್ತಿತ್ತು. ಆದರೂ ಯಾವುದೇ ಭಾವನೆಗಳನ್ನು ಮುಖದಲ್ಲಿ ತೋರಗೊಡದೆ ನಿಂತಿದ್ದ ಆಯುಷ್. ಮತ್ತೆ ತನ್ನ ನೋಟವನ್ನು ಸ್ಟೇಜ್ನತ್ತ ನೆಟ್ಟು ಕಣ್ಣರಳಿಸಿ ಕುಳಿತಿದ್ದ ಹುಡುಗಿಗೆ ಅದೇನೋ ಕಸಿವಿಸಿ ಎನಿಸುತ್ತಿತ್ತು ಆ ದೃಶ್ಯ. ಏ, ಈ ಮೋಹ ಮೋಹಿನಿನ ಅದೇನಂತವ ಈ ದೊರೆ ಕಂಪನಿನಾಗೆ ಮೇನ್ ಮಾಡೆಲ್ ಮಾಡೇವ್ರೋ? ಒಳ್ಳೆ ಹಲಸಿನ ಹಳ್ಳಿ ಹಲಸಿನ ತೊಳೆ ಇದ್ದಂಗೆ ಬೆಳ್ಳಗಿದ್ರೆ ಸಾಕಾ? ಒಂದು ಅಂದ ಆಕಾರ ಬ್ಯಾಡ್ವಾ? ಬೆದ್ರು ಗೊಂಬೆ ಇದ್ದಂಗವಳೆ, ಹೆಂಗೆ ನಿಂತದೆ ನೋಡ್ದಾ ಸಾಮ್ರಾಟ್ರ ತೋಳ್ನಾಗೆ ತೋಳಾಕಿ. ಆ ಮನುಷ್ಯ ಏನೋ ಇವಳದೇ ಪ್ರಾಪರ್ಟಿ ಅನ್ನೋದಂಗೆ. ಥೋ, ಈ ದೊರೆಗಾದರೂ ಬುದ್ಧಿ ಬ್ಯಾಡ್ವಾ? ಇವರು ಹಾಗೆ ನಿಂತವ್ರಲ್ಲ. ಅದ್ಯಾಕೋ ಆ ದೃಶ್ಯವನ್ನು ನೋಡಲಾರದೆ ಗೊಣಗಿಕೊಂಡಿದ್ದಳು ಹುಡುಗಿ ಅಸಹನೆಯಿಂದ. ಆಯುಷ್ ಅನಿವಾರ್ಯವಾಗಿ ಫೋಟೋಸ್ಗೆ ಪೋಸ್ ನೀಡುತ್ತಿದ್ದರೂ ಮನಸ್ಸು ಬೇರೆಲ್ಲೋ ಇತ್ತು. ತನ್ನ ಮನಸ್ಸು ಭಾವನೆಗಳ ತಾಕಲಾಟದಿಂದ ಸಾಕು ಸಾಕಾಗಿತ್ತು ಅವನಿಗೆ. ಜೊತೆಗೆ ಕೈ ನೋವು ಬೇರೆ ಅವನ ಜೀವ ಹಿಂಡುತ್ತಿತ್ತು. ಈ ಸ್ಟೇಜ್ ವಾಕ್, ಫೋಟೋಶೂಟ್ ಬೇಗ ಮುಗಿದರೆ ಸಾಕು ಎನ್ನಿಸಿಬಿಟ್ಟಿತ್ತು ಅವನಿಗೆ. ಯಾಕೆ ಯಾಕೆ ನನಗೆ ಈ ಪರಿಯ ಮಾನಸಿಕ ತೊಳಲಾಟ? ಏನಾಗ್ತಾ ಇದೆ ಅಷ್ಟಕ್ಕೂ ನನಗೆ? ಥತ್, ಬೇಗ ಇವೆಲ್ಲವೂ ಮುಗಿದು ರೂಮು ಸೇರಿದರೆ ಸಾಕು, ನನ್ನ ಬಂಗಾರಿಯ ಮುಖ ನೋಡಿದರೆ ಎಲ್ಲವೂ ಸರಿಯಾಗಬಹುದು ಎನಿಸಿತ್ತು ಅವನಿಗೆ. ಎಲ್ಲವನ್ನೂ ಹೇಗೋ ನಿಭಾಯಿಸುತ್ತಿದ್ದ ಚಡಪಡಿಸುತ್ತಲೇ. ನೋಡು ನೋಡು ದೊರೆಯ, ಆ ಮೋಹಿನಿ ಕೈ ಒಳಗೆ ಕೈ ಸೇರಿಸಿ ಹೆಂಗೆ ನಿಂತವ್ರೆ ಅಂತವ. ತಾನು ನಿಜವಾಗ್ಲೂ ಸಾಮ್ರಾಟನೀಯ ಅನ್ಕೊಂಬಿಟ್ಟವ್ರೇನೋ ಮನುಷ್ಯ. ಏನು ಅನ್ಸಾಕೆ ಇಲ್ವೇನೋ ಇದಕ್ಕೆ? ತನ್ನ ಮನಸ್ಸಿಗೆ ಬಂದಂಗೆ ಮಾಡದೆಯಾ ಯಾರಾದರೂ ಸರಿನೇ ಈ ದೊರೆಗೆ? ಮೂಗು ಮುರಿದಿದ್ದಳು ಕುಂಕುಮ ಕೋಪ ಅಸಹನೆಯಿಂದ. ಏ, ಇವರು ಹೆಂಗಾರ ಹಾಳಾಗಲಿ ಅತ್ಲಗೆ, ನನಗೇನು? ನಾನು ಯಾಕೆ ಹಿಂಗೆ ಆಡ್ತಾಯಿದ್ದೀನಿ? ಯಾರ ಕೈಯಾಗಾರ ಕೈ ಇಕ್ಲಿ, ಏನಾರ ಮಾಡ್ಕೊಂಡು ಹಾಳಾಗೋಗ್ಲಿ, ನನಗೇನಾಗಬೇಕಾಗಿದೆ? ನನ್ನ ತಂಟೆಗೆ ಮಾತ್ರ ಬರದೇ ಇದ್ದರೆ ಸಾಕಾಗದೆ ನನಗೆ ಈ ಸಾಮ್ರಾಟರು. ಬ್ಯಾಡ ಬ್ಯಾಡ ಅಂದರೂ ನಾನೇ ತಗಲಾಕತ್ತೀನಿ ಇದ್ರ ಕೈನಾಗೆ. ಹಾಂ, ನನ್ನ ಗ್ರಾಚಾರನೇ ಹಂಗದೆ, ಯಾರಿಗೇನಂದು ಏನು ಪ್ರಯೋಜನ, ಎಲ್ಲ ನನ್ನ ಕರ್ಮ ಎಂದುಕೊಂಡು ಕೋಪದಿಂದಲೇ ಅತ್ತ ದೃಷ್ಟಿ ಹರಿಸಿದ್ದಳು ಹುಡುಗಿ.
ನನ್ನ ಪಾಡಿಗೆ ನಾನು ಎದ್ದೊಂಟೋಗೋಣ ಅಂದ್ರೂ ಈ ದೊರೆ ಬುಡಾಕಿಲ್ವಲ್ಲ. ಆರ್ಡರ್ ಮಾಡದೆ ಅವರು ಬರೋವರೆಗೂ ಅಲ್ಲಾಡಬಾರ್ದು ಅಂತವ. ಈ ಕರ್ಮನೆಲ್ಲ ನನ್ನ ಕಣ್ಣಾಗೆ ನೋಡೋ ಹಣೆಬರ ನಂಗೆ. ಥತ್. ಹಣೆ ಚಚ್ಚಿಕೊಂಡು ಹಾಗೆಯೇ ಕುಳಿತಳು ಎತ್ತಲೋ ನೋಡುತ್ತಾ ಹುಡುಗಿ. ಒಬ್ಬೊಬ್ಳೇ ಮಾತಾಡ್ಕೊಂಡು ಕಂಡವರಿಗೆಲ್ಲ ಸಹಸ್ರನಾಮ ಹಾಕಿದ್ದು ಮುಗಿದಿದ್ರೆ ಎದ್ದು ಹೊರಡಬಹುದು ನಿನ್ನ ರೂಮಿಗೆ. ನಾನು ನಿನ್ನ ಹಿಂದೆನೇ ಬರ್ತೀನಿ. ನೆಟ್ಟಗೆ ನಿನ್ನ ರೂಮಿಗೆ ಹೋಗಬೇಕು. ಮತ್ತೆಲ್ಲಾದರೂ ಅಲಿಯೋಕೆ ಹೋದರೆ ಎಂದು ತಡೆದಿದ್ದ. ಅವನಿಗೆ ತಾನು ಅವಳ ಜೊತೆ ನಡೆದುಕೊಂಡ ರೀತಿ ನೆನಪಾದರೆ ಸಾಕು ಚಟಪಡಿಸಿಬಿಡುತ್ತಿದ್ದ. ಏನೋ ಅರಿಯದ ತಳಮಳ. ಅವನ ಮಾತಿನ ಅರ್ಥ ತಿಳಿದಿತ್ತು ಅವಳಿಗೆ. ಅವನ ಒರಟು ತುಟಿಗಳು ತನ್ನ ಕೊರಳ ಒನಪಿಗೆ ಸೋಕಿದಂತಾಗಿ ಬೆವರಿಹೋದಳು ಹುಡುಗಿ. ಕಣ್ಣು ಅಗಲಿಸಿ ತನ್ನ ಎದುರು ಎತ್ತಲೋ ನೋಡುತ್ತಾ ನಿಂತಿದ್ದವನನ್ನ ನೋಡಿ ಸ್ವಲ್ಪ ಸಮಾಧಾನವಾಗಿತ್ತು ಅವಳಿಗೆ. ಆದರೂ ಕೈಕಾಲು ಸಣ್ಣಗೆ ನಡುಗುತ್ತಿತ್ತು. ತಲೆ ತಗ್ಗಿಸಿ ಸರಸರನೆ ನಡೆದಳು ಅಲ್ಲಿಂದ ಕುಂಕುಮ.